Prajapita Brahmakumari Ishwari Vishwavidyalaya Kudachi ಸಂಚಾಲಕಿ ರಾಜಯೋಗಿನಿ ಬಿಕೆ ವಿದ್ಯಾ ಅಕ್ಕನವರ ನೇತೃತ್ವದಲ್ಲಿ ಐದು ದಿನಗಳ ಶಿವನಡಂಗೂರ ಮಹಾಶಿವರಾತ್ರಿ ಮಹೋತ್ಸವ ಜರುಗಲಿದೆ. ರವಿವಾರ ವಿಶ್ವ ಪರಿವರ್ತನೆಗಾಗಿ ಪರಮಪಿತ ಪರಮಾತ್ಮ ನಿರಾಕಾರ ಶಿವ ಭಗವಾನ್ ವಾಚ ಮತ್ತು ದ್ವಾದಶಿ ಜ್ಯೋತಿಲಿಂಗಗಳ ದಿವ್ಯ ದರ್ಶನ, ಹದಿನೈದು ಅಡಿ ಎತ್ತರದ ಶಿವಲಿಂಗ ದರ್ಶನ ಜರುಗುವುದು. ಬೆಳಗ್ಗೆ ಏಳು ಗಂಟೆಗೆ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಶಾಂತಿ ಯಾತ್ರೆ, ದ್ವಾದಶಿ ಜ್ಯೋತಿಲಿಂಗಗಳ ಉದ್ಘಾಟನೆ, ಶಿವಧ್ವಜಾರೋಹಣ ಜರುಗುವುದು. ವೇದಿಕೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಭಕ್ತಿ ಯೋಗಾಶ್ರಮ ಹಂಚನಾಳದ ಮಹೇಶಾನಂದ ಸ್ವಾಮೀಜಿ ವಹಿಸುವವರು. ಜಮಖಂಡಿ ಸೇವಾ ಕೇಂದ್ರದ ರಾಜಯೋಗಿನಿ ಬಿಕೆ ಮೀರಾ ಅಕ್ಕನವರ್ ಅಧ್ಯಕ್ಷತೆ ವಹಿಸುವವರು. ಉದ್ಘಾಟಕರಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಆಗಮಿಸುವವರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕ ಶ್ಯಾಮ್ ಘಾಟಂಗಿ, ಉಪನ್ಯಾಸಕರಾಗಿ ಶಿರಸಿ ಸೇವಾ ಕೇಂದ್ರದ ರಾಜಯೋಗಿನಿ ಬಿಕೆ ವೀಣಾ ಅಕ್ಕನವರ ಅತಿಥಿಗಳು ಉಪಸ್ಥಿತರಿರುವರು. ಸೋಮವಾರ ಸಂಜೆ ನಾಲ್ಕು ಗಂಟೆಗೆ ರೈತ ಚಿಂತನಾ ಮಂಥನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಚಿಕ್ಕೋಡಿಯ ಬಿಕೆ ಶಾಂತಾ ಅಕ್ಕನವರು ವಹಿಸುವರು. ಅಧ್ಯಕ್ಷತೆ ಕುಡಚಿ ಶಾಸಕ ಮಹೇಂದ್ರ ತಮ್ಮನ್ನವರು ವಹಿಸುವವರು. ಮುಖ್ಯ ಅತಿಥಿಗಳಾಗಿ ಆಶುಕವಿ ಸಿದ್ದಣ್ಣ ಬಿದರಿ, ಉಪನ್ಯಾಸಕ ಬಿಕೆ ಜ್ಯೋತಿ ಅಕ್ಕನವರು ನೀಡುವರು. ಮಂಗಳವಾರ ಸಂಜೆ ನಾಲ್ಕು ಗಂಟೆಗೆ ಒತ್ತಡ ಮುಕ್ತ ಕಾರ್ಯಕ್ರಮ ಜರುಗಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹಾಲಿಂಗಪುರದ ಬಿಕೆ ಶಿವಲೀಲಾ ಅಕ್ಕನವರು ವಹಿಸುವರು. ಮುಖ್ಯ ಅತಿಥಿಗಳಾಗಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, ಮಾಜಿ ಸಚಿವ ಶ್ರೀಮಂತ ಪಾಟೀಲ್, ಐಎಎಸ್ ಅಧಿಕಾರಿ ಗಜಾನನ್ ಬಾಲೆ, ಮಕ್ಕಳ ಸಾಹಿತಿ ಡಾಕ್ಟರ್ ಲಕ್ಷ್ಮಣ್ ಚೌರಿ, ರಮೇಶ್ ಕೋಳಿಗುಡ್ ಆಗಮಿಸಲಿದ್ದು, ಘಟಪ್ರಭಾದ ಬಿಕೆ ಅಶ್ವಿನಿ ಅಕ್ಕನವರು ಉಪನ್ಯಾಸ ನೀಡುವರು. ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಮಹಾಶಿವರಾತ್ರಿ ಕಾರ್ಯಕ್ರಮ ಜರುಗುವುದು. ಕಾರ್ಯಕ್ರಮದ ಅಧ್ಯಕ್ಷತೆ ಬೆಳಗಾವಿಯ ಬಿಕೆ ಅಂಬಿಕಾ ಅಕ್ಕನವರು ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಪ್ರಥಮ ದರ್ಜೆ ಗುತ್ತಿಗೆದಾರ ಸದಾಶಿವ ದಳವಾಯಿ, ಸುಕುಮಾರ್ ಪಾಟೀಲ್, ಹೊಸ ಪ್ರೌಢಶಾಲೆ ಮುಖ್ಯ ಅಧ್ಯಾಪಕ ಎಸ್ ಎಸ್ ಡ್ರೋಣಿ ಆಗಮಿಸಲಿದ್ದು, ಐನಾಪುರದ ಬಿಕೆ ಶಶಿಕಲಾ ಅಕ್ಕನವರ್ ಮಹಾಶಿವರಾತ್ರಿ ಆಧ್ಯಾತ್ಮಿಕ ರಹಸ್ಯದ ಕುರಿತು ಉಪನ್ಯಾಸ ನೀಡುವರು. ಗುರುವಾರ ಆಧ್ಯಾತ್ಮಿಕತೆಯಿಂದ ಮಹಿಳಾ ಸಶಕ್ತೀಕರಣ ಕಾರ್ಯಕ್ರಮ ಜರುಗಲಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ತುಂಗಳದ ಸಿದ್ಧಲಿಂಗ ಶಾಂಭವಿ ಆಶ್ರಮದ ಮಾತುಶ್ರೀ ಅನುಸೂಯಾದೇವಿ ವಹಿಸಲಿದ್ದು, ಬಿಕೆ ವಿದ್ಯಾ ಅಕ್ಕನವರ್ ಅಧ್ಯಕ್ಷತೆ ವಹಿಸುವರು. ಮುಖ್ಯ ಅತಿಥಿಗಳಾಗಿ ಚಿಕ್ಕೋಡಿ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ, ಉಪನ್ಯಾಸಕರಾಗಿ ಘಟಪ್ರಭಾದ ಬಿಕೆ ಸವಿತಾ ಅಕ್ಕನವರ ಆಧ್ಯಾತ್ಮಿಕತೆಯಿಂದ ಮಹಿಳಾ ಸಶಕ್ತೀಕರಣದ ಕುರಿತು ಉಪನ್ಯಾಸ ನೀಡುವರು. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಅತಿಥಿಗಳು ಉಪಸ್ಥಿತರಿರುವರು. ಪ್ರತಿದಿನ ಕಾರ್ಯಕ್ರಮದ ನಂತರ ಶಾಲಾ ಮಕ್ಕಳಿಂದ ಮನೋರಂಜನೆ ಕಾರ್ಯಕ್ರಮ ಜರುಗಲಿದ್ದು, ಎಂಟು ಮೂವತ್ತಕ್ಕೆ ಶಿವಬ್ರಹ್ಮ ಭೋಜನ ಇರುವುದು. ಐದು ದಿನಗಳ ಈ ಸುಂದರ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಲಾಭ ಪಡೆದುಕೊಳ್ಳುವಂತೆ ಕುಡಚಿ ಸೇವಾ ಕೇಂದ್ರದ ಸಂಚಾಲಕಿ ಬಿಕೆ ವಿದ್ಯಾ ಅಕ್ಕನವರ ಪ್ರಕಟಣೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಯಕುಮಾರ್ ಸನದಿ, ಪುರಸಭೆ ಮಾಜಿ ಅಧ್ಯಕ್ಷ ದತ್ತಾ ಸಣ್ಣಕ್ಕಿ ಇತರರು ಉಪಸ್ಥಿತರಿದ್ದರು. Sanju Byakode, K M M Kannada news, Raibag.